ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ದಾಖಲೆಯ ಹತ್ತನೇ ಬಾರಿ ಬಿಹಾರ್ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಿತೀಶ್ ಕುಮಾರ್, ಮೋದಿ ಭಾಗಿ. ನವೆಂಬರ್ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ನೆರೆಹೊರೆ ಹಕ್ಕುಗಳ ಅಭಿಯಾನ ಕಾರ್ಯಕ್ರಮ ಮೊಹಮ್ಮದ್ ಆಸಿಫ್ ಯುದ್ದೀನ್. ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ. ಸುದ್ದಿಯ ವಿವರಗಳು. ಬಿಹಾರ್ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಭರ್ಜರಿ ಗೆಲುವಿನ ನಂತರ ಜೆಡಿಯು ಮುಖ್ಯಸ್ಥ ನಿತೀಶ್ ಕುಮಾರ್ ಅವರು ಗುರುವಾರ ದಾಖಲೆಯ ಹತ್ತನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪಟ್ನದ ಗಾಂಧಿ ಮೈದಾನದಲ್ಲಿ ನಡೆದ ಅದ್ದೂರಿ ಸಮಾರಂಭದಲ್ಲಿ ಎನ್ಡಿಎ ಬಲ ಪ್ರದರ್ಶನದ ನಡುವೆ ನಿತೀಶ್ ಕುಮಾರ್ ಅವರು ಬಿಹಾರ್ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಬಿಹಾರ್ ರಾಜ್ಯಪಾಲ್ ಆರಿಫ್ ಮೊಹಮ್ಮದ್ ಖಾನ್ ಅವರು ನಿತೀಶ್ ಕುಮಾರ್ ಅವರಿಗೆ ಪ್ರತಿಜ್ಞೆ ವಿಧಿ ಬೋಧಿಸಿದರು. ನಂತರ ಬಿಜೆಪಿ ಶಾಸಕಾಂಗ ಪಕ್ಷದ ನಾಯಕರಾದ ಸಾಮ್ರಾಟ್ ಚೌಧರಿ ಮತ್ತು ವಿಜಯ್ ಕುಮಾರ್ ಸಿನ್ಹಾ ಅವರು ಉಪಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಇತರ ಹಲವಾರು ಕೇಂದ್ರ ಸಚಿವರು ಮತ್ತು ಹನ್ನೊಂದು ಎನ್ಡಿಎ ಬಿಜೆಪಿ ಆಡಳಿತದ ರಾಜ್ಯಗಳ ಮುಖ್ಯಮಂತ್ರಿಗಳು ಭಾಗವಹಿಸಿದರು.
मैं
मैं नीतीश कुमार
सत्य
सत्यनिष्ठा से
प्रतिज्ञान करता हूं
प्रति प्रतिज्ञान करता हूं कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा।
करता हूं कि मैं विधि द्वारा स्थापित।
मैं भारत की प्रभुता और अखंडता अक्षुण्ण रखूंगा रखूंगा अक्षुण्ण रखूंगा। मैं बिहार राज्य के मुख्यमंत्री के रूप में मैं अपने कर्तव्यों का श्रद्धापूर्वक और शुद्ध अंतःकरण से निर्वहन करूंगा तथा मैं भय या पक्षपात, अनुराग या द्वेष के बिना सभी सरकार के लोगों के प्रति संविधान और विधि के अनुसार न्याय करूंगा।
मैं
मैं नीतीश कुमार सत्यनिष्ठा से प्रतिज्ञान करता हूं कि जो विषय बिहार राज्य के मुख्यमंत्री के रूप में मेरे विचार के लिए लाया जाएगा अथवा मुझे ज्ञात होगा, उसे किसी व्यक्ति या व्यक्तियों को तब से ये सिवा सिवाय जबकि ऐसे मुख्यमंत्री के रूप में अनेक कर्तव्यों के सम्यक और निर्वहन निर्वहन के लिए ऐसा करना अपेक्षित हो, मैं प्रत्यक्ष अथवा अप्रत्यक्ष रूप से संसूचित या प्रकट नहीं करूंगा। धन्यवाद।
धन्यवाद, बधाई।
हुए बिहार की धरा पर बहुत बहुत अभिनंदन। तो बिहार वाली ताली एक बार बिहार की ओर से माननीय प्रधानमंत्री, यशस्वी प्रधानमंत्री, सर्वाधिक विश्व के लोकप्रिय नेता हमारे इस बिहार की धरती पर हैं। एक अवतारी पुरुष, एक ऐसा पुरुष जिसने भारत को नई ऊंचाइयों पर ले जाने का संकल्प किया है। बिहार का आह्वान, बिहार की ताली, बिहार वाली ताली माननीय प्रधानमंत्री जी के लिए।
बहुत ही ऐतिहासिक क्षण और इस ऐतिहासिक क्षण पर हम देख पा रहे हैं हमारे देश के यशस्वी माननीय प्रधानमंत्री महोदय जी को और साथ में हमारे कई माननीय मंत्रीगण और हमारे बिहार के यशस्वी और विकास पुरुष माननीय मुख्यमंत्री बिहार श्री नीतीश कुमार जी और अन्य माननीय अतिथिगणों का जोरदार तालियों के साथ अभिनंदन करते हैं, स्वागत करते हैं। और ये आज बिहार ने एक बार फिर से इतिहास रचा है।
और ये सिग्नेचर स्टाइल बिहार के लोग माननीय प्रधानमंत्री जी के साथ गमछा लहराकर, ये बिहारी पना का एक अपना अंदाज, अपना आगाज, और माननीय प्रधानमंत्री जी ने इसे एक नया मुकाम दिया है। बहुत आभार माननीय मंत्री प्रधानमंत्री महोदय, बहुत आभार, और सभी माननीय मंत्री महोदय को बहुत बहुत बधाई। बिहार की धरा पर माननीय प्रधानमंत्री जी का आगमन, आदरणीय मुख्यमंत्री जी का शपथ ग्रहण, बहुत बहुत बधाई।
ನವೆಂಬರ್ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ನೆರೆಹೊರೆಯವರ ಹಕ್ಕುಗಳ ಅಭಿಯಾನ ನಡೆಯುತ್ತದೆ. ನಮ್ಮ ರಾಷ್ಟ್ರ ಮಾದರಿ ಸಮಾಜವಾಗಬೇಕು ಎಂಬುದೇ ಇದರ ಗುರಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮಾನವರ ಸಂಬಂಧಗಳು ಶಿಥಿಲಗೊಳ್ಳುತ್ತಿವೆ. ನೆರೆಹೊರೆಯುವ ಜೊತೆಯೂ ಸಂಬಂಧವಿಲ್ಲದ ಹಾಗೆ ಇರುತ್ತೇವೆ. ಅವರು ನಮಗೆ ತೊಂದರೆ ನೀಡಿದರೆ ನಮ್ಮಲ್ಲಿ ಸಹಿಸುವ ಶಕ್ತಿ ಇಲ್ಲ. ಅದೇ ರೀತಿ ಅವರಿಗೆ ಒಳ್ಳೆತನ ಬಯಸುವುದಿಲ್ಲ. ನೆರೆಹೊರೆಯವರಿಗೆ ಒಳ್ಳೆಯದನ್ನು ಬಯಸಬೇಕು ಎಂದು ಮೊಹಮ್ಮದ್ ಆಸಿಫುದ್ದೀನ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಜಮಾತ್ ಇಸ್ಲಾಮಿ ಹಿಂದ್ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಅಭಿಯಾನದ ಮುಖ್ಯ ಉದ್ದೇಶವೇ ಮಾದರಿ ನೆರೆಹೊರೆ ಹಾಗೂ ಮಾದರಿ ಸಮಾಜ ಇದೆ ಎಂದರು. ನವೆಂಬರ್ ಇಪ್ಪತ್ತೊಂದರಂದು ಶುಕ್ರವಾರ ಪ್ರವಚನ ಇದೆ. ಇಪ್ಪತ್ತೆರಡರಂದು ಜಮಾತ್ ಇಸ್ಲಾಮಿಯ ಉಪಾಧ್ಯಕ್ಷರು ಬರಲಿದ್ದಾರೆ. ಇಪ್ಪತ್ತ್ ಮೂರರಂದು ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ಇಂದ ರ್ಯಾಲಿ ನಡೆಯಲಿದೆ. ಹೀಗೆ ಇನ್ನುಳಿದ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭದಲ್ಲಿ ನೆರೆಹೊರೆಯವರ ಹಕ್ಕುಗಳ ಅಭಿಯಾನ ಕಾರ್ಯಕ್ರಮದ ಭೀತಿ ಚಿತ್ರವನ್ನು ಬಿಡುಗಡೆ ಮಾಡಲಾಯಿತು.
सबका बहुत बहुत शुक्रिया। अपने रिश्तेदार पड़ोसी के साथ हुस्न सलूक करो, तुम अपने हमसाया पड़ोसी के साथ हुस्न सलूक करो, तुम अपने वक्ती पड़ोसी जो सफ़र में चल रहा है, रास्ते में चल रहा है, सवारी में है, बस में है, फ्लाइट में है, ट्रेन में है, उसके साथ तक तुम हुस्न सलूक करो। कसम, ईश्वर की कसम, वो आदमी मोमिन नहीं, उन मुसलमान नहीं। साथियों ने पूछा, फॉलोअर्स ने पूछा कि ऐ परवादी मोहम्मद सल्लल्लाहु अलैहि वसल्लम, कौन मुसलमान नहीं, कौन मोमिन नहीं? कहा कि जिसकी तकलीफ से उसका पड़ोसी महफूज ना रहे वो मुसलमान नहीं। इसी तरह परवादी मोहम्मद सल्लल्लाहु अलैहि वसल्लम ने कहा कि खुदा की कसम, वो मुसलमान, वो व्यक्ति जन्नत में, स्वर्ग में नहीं जाएगा, चाहे वो कितना ही नेक अमल और भक्ति और इबादत कर ले। पूछा गया कौन नहीं जाएगा? कहा कि जिससे उसका पड़ोसी खुश न हो और उसकी तकलीफ से महफूज न हो। ये तालीम हम पूरे हमारे देश के वासियों को, हमारे यहाँ के पूरे शहरियों को, बंदगान खुदा के सामने हम इस तालीम को आम करना चाहते हैं। भाइयों, यहाँ मैं ये बात कहना चाहूँगा कि जमात इस्लामी अपना एक नेशनल लेवल पर मीडिया हाउस रखती है और आप उसके Facebook पर अगर चले जाएं जमात इस्लामी हिंद, तो आप देखेंगे कि गुज़िश्ता दिनों नेशनल लेवल पे इस कैंपेन के लिए किस बैकग्राउंड में ये कैंपेन मनाया जा रहा है और इसके एम्स ऑब्जेक्ट्स क्या हैं और हमारा इसमें प्रोग्राम क्या है पूरे मुल्क में, और फिर इससे हम क्या रिजल्ट्स और क्या नताइज परिणाम चाहते हैं, ये वाज़े किया गया है। मैं आपको मुख्तसर ये बताते चलूँ कि मीडिया के हवाले से नेशनल लेवल पर इंग्लिश में रेडियंस व्यूज़ वीकली है, उसके स्पेशल इश्यूज निकल रहे हैं। दो वीक मिलते हैं और इसको हम गिफ्ट के तौर पर सबको देंगे। आप तक भी उसकी सॉफ्ट कॉपी और मुमकिन रहा तो हार्ड कॉपी पहुंचाएंगे। इसी तरह नेशनल लेवल पर मासिक आ, मासिक कांति मंथली निकलता है हिंदी में, वो उसका भी स्पेशल इशू निकल रहा है। दावत वीकली का ऑलरेडी उर्दू में इशू आ चुका है। औरा नाम का ऑनलाइन मैगजीन और ऑफलाइन मैगजीन लेडीज़ के लिए है, वो निकल रहा है।
ಕಾರ್ಯಕ್ರಮಗಳನ್ನು ನಾನು ಹೇಳಬೇಕಾದ್ರೆ, ಇವತ್ತು ಇಪ್ಪತ್ತನೇ ತಾರೀಕು ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ತಾವು ಕೂಡ ಏನಂತಂದ್ರೆ ಈ ಒಂದು ಒಳ್ಳೆಯ ಕಾಸ್ನಲ್ಲಿ ಸಹಕಾರ ಬೇಕು. ಸಮಾಜವನ್ನು ತಿದ್ದಲಿಕ್ಕೆ, ಸಮಾಜದ ಕೆಡುಕನ್ನು ದೂರ ಮಾಡಲಿಕ್ಕೆ ಪತ್ರಿಕೆಗಳು, ಮಾಧ್ಯಮ ಅತಿ ಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸ್ತವೆ. ಕಾರಣ, ನಮ್ಮ ಕಳಕಳಿ ವಿನಂತಿ ಏನು ಅಂತಂದರೆ ತಾವು ನಮ್ಮ ಮಾತನ್ನು ಜನರಿಗೆ, ಜನರ ಹತ್ತಿರ ಒಯ್ಬೇಕು ಅನ್ನುವಂಥದ್ದು ಒಂದು ಕಳಕಳಿ. ಅದಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಇಟ್ಕೊಂಡಿದ್ದೇವೆ. ಎರಡನೇದಾಗಿ, ನಾಳೆ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ. ನಮ್ಮ ಅಭಿಯಾನದಲ್ಲಿ ಎರಡು ಶುಕ್ರವಾರಗಳು ಬರ್ತಾ ಇವೆ, ಇಪ್ಪತ್ತೊಂದು ಹಾಗೆ ಅಂತ ಇಪ್ಪತ್ತೆಂಟನೇ ತಾರೀಕು. ಈ ಎರಡೂ ದಿವಸ ಎಲ್ಲ ಮಸೀದಿಯಲ್ಲಿ ಆ ಶುಕ್ರವಾರದ ಪ್ರವಚನದಲ್ಲಿ ಏನಂತಂದ್ರೆ ಮುಸ್ಲಿಮರಿಗೆ ನೀವು ನೆರೆಹೊರೆಯ ಜೊತೆಯಲ್ಲಿ ಒಳ್ಳೆಯ ಸಂಬಂಧವನ್ನು ಹೊಂದಿ ಅನ್ನುವಂಥ ಮೆಸೇಜನ್ನು ನಾವು ಕೊಡೋದಕ್ಕೆ ಬಯಸ್ತಾ ಇದ್ದೇವೆ. ಎಲ್ಲ ಮಸೀದಿಯಲ್ಲಿ ಕೂಡ, ಬೀದರ್ನಲ್ಲಿ ಏನೆಲ್ಲ ಮಸೀದಿ ಅದಾವ ಎಲ್ಲರಲ್ಲಿಯೂ ಕೂಡ ಏನಂತಂದ್ರೆ ನಾವು ಶುಕ್ರವಾರದ ಪ್ರವಚನದಲ್ಲಿ ಇವುಗಳನ್ನು ನಾವು ಅವರಿಗೆ ಜ್ಞಾಪಿಸ್ತಾ ಇದ್ದೇವೆ. ಮೂರನೇದಾಗಿ, ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ಅಖಿಲ ಭಾರತ ಜಮಾತ್ ಇಸ್ಲಾಮಿಯಿಂದ ಉಪಾಧ್ಯಕ್ಷರು ಬರ್ತಾ ಇದ್ದಾರೆ.
ಜಮಾತ್ ಇಸ್ಲಾಮಿ ಹಿಂದ್ನ ಅಖಿಲ ಭಾರತ ಉಪಾಧ್ಯಕ್ಷರು ಡೆಲ್ಲಿಯಿಂದ ಬರ್ತಾ ಇದ್ದಾರೆ. ಅವರು ಎಸ್ ಅಮೀನುಲ್ ಹಸನ್ ಅವರು ಜಾಮಾ ಮಸೀದಿಯಲ್ಲಿ ಸಾಯಂಕಾಲ ಆರೂವರೆ ಗಂಟೆಗೆ ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ನಮ್ಮ ಒಂದು ಮಾಡೆಲ್ ನೇಬರ್ಹುಡ್ ಯಾವ ರೀತಿ ಇರಬೇಕು, ಮಾದರಿ ಏನಂತಂದ್ರೆ ನೆರೆಹೊರೆ ಯಾವ ರೀತಿಯಾಗಿರ್ಬೇಕು ಅನ್ನೋದ್ರ ಬಗ್ಗೆ ನಮಗೇನಂತಂದ್ರೆ ಅವರು ಮಾತನಾಡಲಿದ್ದಾರೆ. ಅದು ಇಪ್ಪತ್ತೆರಡನೇ ತಾರೀಕು ಜಾಮಾ ಮಸೀದಿಯಲ್ಲಿ ಸಾಯಂಕಾಲ ಆರು ಮೂವತ್ತು ಗಂಟೆಗೆ. ಅದಾದ ನಂತರ ಇಪ್ಪತ್ತ್ಮೂರನೇ ತಾರೀಕಿಗೆ ನಮ್ಮಲ್ಲಿ ಒಂದು ಸಾಹಿತ್ಯಿಕ ಒಂದು ಸಂಸ್ಥೆ ಇದೆ, ಅದರ ಹೆಸರು ಇದಾರಾ ಅದಬಿ ಇಸ್ಲಾಮಿ, ಅಂದ್ರೆ ಇಸ್ಲಾಮಿನ ಸಾಹಿತ್ಯದ ಒಂದು ಸಂಘಟನೆ. ಅದರಲ್ಲಿ ಮುಷಾಯರ, ನಾವು ಕವಿಗಳನ್ನ, ಕವಿ ಕವಿಯರು ತಮ್ಮ ಒಂದು ಕಾರ್ಯಕ್ರಮ ಅಲ್ಲಿ ಏರ್ಪಡಿಸಲಾಯಿತು. ಅವತ್ತಿನ ದಿವಸ ಇನ್ನೊಂದು ಕಾರ್ಯಕ್ರಮ ಏನಂತಂದ್ರೆ ಇಪ್ಪತ್ತ್ಮೂರನೇ ತಾರೀಕಿಗೆ ನಮ್ಮಲ್ಲಿ ಒಂದು ಮಕ್ಕಳ ಒಂದು ಆರ್ಗನೈಸೇಷನ್ ಇದೆ, C I O, Children Islamic Organisation. ಈ ಸಿ I O ವತಿಯಿಂದ ಒಂದು ರ್ಯಾಲಿಯನ್ನು ನಾವು ನಡೆಸ್ತಾ ಇದ್ದೇವೆ. ಡೀಸೆಂಟ್ ಫಂಕ್ಷನ್ ಹಾಲ್ವರೆಗೆ ಇದು ರ್ಯಾಲಿ ನಡೀತಾ ಇದೆ. ಅದರಲ್ಲಿ ಪ್ಲೇ ತಮ್ಮ ಒಂದು ಸ್ಟ್ರೀಟ್ನಲ್ಲಿ ರ್ಯಾಲಿ ರ್ಯಾಲಿಯನ್ನು ಮಾಡಿ ಅವರು ನೇಮ್ ಪ್ಲೇಟನ್ನು ತಗೊಂಡು ಒಂದು ಸಂದೇಶವನ್ನು ಅವರು ಮಕ್ಕಳು ಕೊಡಲಿದ್ದಾರೆ. ಇದು ಮಕ್ಕಳ ಕಾರ್ಯಕ್ರಮ. ಆರನೇ ತಾರೀಕಿಗೆ ನಾವೇನಂತಂದ್ರೆ ಯೂತ್ ಡೇ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೇವೆ, ಯುವಕರ ದಿನ. ಅಂದರೆ ಹೆಚ್ಚಿಗೆ ಯುವಕರನ್ನ ಈ ಒಂದು ವಿಷಯದ ಮೇಲೆ ಮಾತನಾಡುವಂತೆ.
ಚಾಮರಾಜನಗರದಲ್ಲಿ ಆಯೋಜಿಸಿದ್ದ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಮಾರೋಪ ಸಮಾರಂಭವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟಿಸಿ ಸಹಕಾರಿ ರಂಗದ ಸುದೀರ್ಘ ಇತಿಹಾಸವನ್ನು ಸ್ಮರಿಸಿದರು. ಗ್ರಾಮೀಣ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಪ್ರತಿ ಗ್ರಾಮದಲ್ಲಿ ಒಂದು ಶಾಲೆ, ಒಂದು ಗ್ರಾಮ ಪಂಚಾಯಿತಿ, ಒಂದು ಸಹಕಾರ ಸಂಘ ಅಗತ್ಯ ಎನ್ನುವುದು ನೆಹರು ಅವರ ದೃಷ್ಟಿಯಾಗಿತ್ತು. ಇವರ ಈ ದೂರದೃಷ್ಟಿಯ ಕಾರಣಕ್ಕೆ ದೇಶದಲ್ಲಿ ಸಹಕಾರ ಚಳವಳಿ ಗಟ್ಟಿಯಾಯಿತು ಎಂದರು. ನೆಹರು ಅವರ ಈ ದೂರದೃಷ್ಟಿ ಕಾರಣಕ್ಕೆ ಅವರ ಜನ್ಮದಿನದಂದೇ ಪ್ರತಿ ವರ್ಷ ಸಹಕಾರ ಸಪ್ತಾಹ ಉದ್ಘಾಟನೆಯಾಗುತ್ತದೆ. ಇಂದು ರಾಜ್ಯದಲ್ಲಿ ಕೃಷಿ, ಹೈನುಗಾರಿಕೆ, ಕೈಗಾರಿಕೆ, ಬ್ಯಾಂಕಿಂಗ್ ಸೇರಿ ಹಲವಾರು ಕ್ಷೇತ್ರಗಳಲ್ಲಿ ಸಹಕಾರಿ ಚಳವಳಿ, ಸಹಕಾರಿ ಸಂಘಗಳು ಬೆಳೆಯುತ್ತಲೇ ಇವೆ. ಇದು ಆರೋಗ್ಯಕಾರಿ ಬೆಳವಣಿಗೆಯಾಗಿದೆ. ಕಾರ್ಯಕ್ರಮದಲ್ಲಿ ಸಚಿವರಾದ ಎಚ್ ಸಿ ಮಹಾದೇವಪ್ಪ, ಕೆ ವೆಂಕಟೇಶ್, ಸಂಸದರಾದ ಸುನಿಲ್ ಬೋಸ್, ಶಾಸಕರಾದ ಕೆಎನ್ ರಾಜಣ್ಣ, ಪುಟ್ಟರಂಗ ಶೆಟ್ಟಿ, ಜಿಟಿ ದೇವೇಗೌಡರು ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು, ಸಹಕಾರಿ ರಂಗದ ಧುರೀಣರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಾಧ್ಯಮವರೊಂದಿಗೆ ಮಾತನಾಡಿದ ಅವರು, ಮೂಢನಂಬಿಕೆ ಮತ್ತು ಕಂದಚಾರಗಳನ್ನು ನಂಬುವುದಿಲ್ಲವಾದುದರಿಂದ ಚಾಮರಾಜನಗರಕ್ಕೆ ಭೇಟಿ ನೀಡುತ್ತಿರುತ್ತೇನೆ. ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ಸಮಾನವಾಗಿ ಕಂಡು ಎಲ್ಲಾ ಜಿಲ್ಲೆಗಳಿಗೆ ಭೇಟಿ ನೀಡುತ್ತೇನೆ.
ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಕಳೆದುಕೊಳ್ಳುತ್ತಾರೆ ಎಂಬುದು ಮೂಢನಂಬಿಕೆ. ಆ ಮೋಡವನ್ನು ಹೋಗಲಾಡಿಸಲು ಇಲ್ಲಿಗೆ ಭೇಟಿ ನೀಡಿದ್ದು ಅಧಿಕಾರ ಈಗಲೂ ಮತ್ತು ಭವಿಷ್ಯದಲ್ಲಿಯೂ ಭದ್ರವಾಗಿರುತ್ತದೆ. ನವೆಂಬರ್ ಕ್ರಾಂತಿ ಎನ್ನುವುದು ಮಾಧ್ಯಮಗಳ ಸೃಷ್ಟಿ. ಈ ಬಗ್ಗೆ ಯಾರ ಹೇಳಿಕೆಗೂ ನಾನು ಪ್ರತಿಕ್ರಿಯೆ ನೀಡುವುದಿಲ್ಲ. ರಾಜ್ಯದಲ್ಲಿ ನಮ್ಮ ಪಕ್ಷವು ಐದು ವರ್ಷ ಆಡಳಿತ ನಡೆಸಲು ಜನಾದೇಶ ಇದೆ. ನಮ್ಮ ಪ್ರಣಾಳಿಕೆಯಲ್ಲಿ ನೀಡಲಾಗಿದ್ದ ಭರವಸೆಯನ್ನು ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ. ನವೆಂಬರ್ ಕ್ರಾಂತಿ ಎಂಬ ವಿಷಯವನ್ನು ಮಾಧ್ಯಮದವರೇ ಸೃಷ್ಟಿಸಿದ್ದಾರೆ ಎಂದು ಹೇಳಿದರು.
ನಾನು ಮೂಢನಂಬಿಕೆ, ಮೌಢ್ಯಗಳು, ಕಂದಾಚಾರಗಳಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಅದರಿಂದ ಚಾಮರಾಜನಗರಕ್ಕೆ ಬಂದರು ಒಂದೇ, ಮೈಸೂರಿಗೆ ಬಂದರು ಒಂದೇ, ಬೆಂಗಳೂರಿಗೆ ಬಂದರು ಒಂದೇ. ಅದರಲ್ಲಿ ನಂಬಿಕೆ ಇಟ್ಕೊಂಡಿರೋನು. ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಹೋಗ್ತೇನೆ, ಬರ್ತೇನೆ.
ಬರೋದಕ್ಕೆ ಭಯ ಪಡ್ತಿದ್ರು ಸರ್ ಇಲ್ಲಿಗೆ.
ಅಲ್ಲ ಸರ್, ನೀವು ಇಲ್ಲಿ ಬಂದು ಬಂದು ಅಧಿಕಾರ ಗಟ್ಟಿ ಮಾಡಿದ್ದೀರಾ ಸರ್.
ಹಾ
ಇಲ್ಲಿ ಬಂದು ಬಂದು ಅಧಿಕಾರ ಗಟ್ಟಿ ಮಾಡ್ಕೊಂಡಿದ್ದೀರಾ.
ಇಲ್ಲಿಗೆ ಬಂದಾಗೆಲ್ಲ ಅಧಿಕಾರ ಗಟ್ಟಿಯಾಗಿದೆ ಸರ್.
ನೀವೇ ಹೇಳಿದ್ರಿ ಸರ್ ಗಟ್ಟಿ ಆಗತ್ತೆ ಅಂತ.
ಒಳ್ಳೇದೇ ಅಲ್ಲ. ಸಿ ಮೂಢನಂಬಿಕೆಯಲ್ಲಿ ನಂಬಿಕೆ ಇಲ್ಲ ಅಂತಂದ್ಮೇಲೆ ಇವೆಲ್ಲ ಪ್ರಶ್ನೆಗಳು ಬರೋದೇ ಇಲ್ವಲ್ಲ.
ಅಲ್ಲ, ನೀವು ಭಾಷಣದಲ್ಲಿ ಹೇಳಿದ್ರಲ್ಲ ಸರ್, ಅಧಿಕಾರ ಇಲ್ಲಿಗೆ ಬಂದಾಗೆಲ್ಲ ಅಧಿಕಾರ ಗಟ್ಟಿಯಾಗಿದೆ ನಿಮಗೆ ಅಂತ ಸರ್.
ಚಾಮರಾಜನಗರಕ್ಕೆ ಬಂದಾಗ ಕುರ್ಚಿ ಗಟ್ಟಿ ಆಗತ್ತೆ ಅಂತ.
ಅದಕ್ಕೆ ಹೇಳದ್ದು ಮೂಢನಂಬಿಕೆಗಳು ನಂಬಲ್ಲ ಅಂತಂದ್ರೆ ಒಂದು, ಚಾಮರಾಜನಗರಕ್ಕೆ ಬರಬಾರದು ಅಂತ ಯಾರು ಹೇಳ್ತಾ ಇದ್ರು ಅವ್ರಿಗೆ ಅರಿವಾಗಲಿ ಅಂತಕ್ಕಂಥದ್ದು ಎರಡನೇದು. ಮೂರನೇದು, ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ, ಅಧಿಕಾರ ಹೋಗಿಲ್ಲ, ಇನ್ನೂ ಗಟ್ಟಿಯಾಗಿದೆ ಅಂತ ಹೇಳುದು.
ಈ ಅವಧಿಯಲ್ಲಿ ಇನ್ನೂ ಗಟ್ಟಿ ಗಟ್ಟಿ ಆಗುತ್ತೆ ಸರ್.
ಗಟ್ಟಿಯಾಗಿರ್ತದೆ, ಈಗಲೂ ಗಟ್ಟಿಯಾಗಿದೆ, ಮುಂದೆನೂ ಗಟ್ಟಿಯಾಗಿರ್ತದೆ.
ಸಿದ್ದರಾಮಯ್ಯನವರು ನುಡಿದಂತೆ ನಡೀತಾರೆ ಅಂತ ಸಿಎಂ ಅಂದ್ರೆ ಅಂತ ಸಿಎಂ. ಆದ್ರೆ ನನ್ ನಮ್ಮ ಅಣ್ಣ ಸಿಎಂ ಆಗ್ತಾನೋ ಆಗಲು ಅವ್ರಿಗೆ ಅದೃಷ್ಟ ಇದ್ರೆ ನೋಡ್ಬೇಕು ಅನ್ನೋ ತರದಲ್ಲಿ ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ.
ಈಗ ಅದಕ್ಕೆಲ್ಲ ನಾನು ಕಾಮೆಂಟ್ ಮಾಡಕ್ ಹೋಗಲ್ಲ. ಜನ ನಮಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಮಾಡಿ ಅಂತ ಇದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳಿದಾವಲ್ಲ ನಮ್ಮ ಪ್ರಣಾಳಿಕೆ ಮೂಲಕ, ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್, ನವೆಂಬರ್ ಇಪ್ಪತ್ತೊಂದು ಬಂದೆ.
ಯಾವ ಕ್ರಾಂತಿ ಅಂತ ಹೇಳಿದ್ರು ನೀವೇ ಹುಟ್ಟಾಕಿರೋದು.
ಕ್ರಾಂತಿ ಅಂತ ಹುಟ್ಟಾಕ್ದವ್ರೆ ನೀವು ಮಾಧ್ಯಮದವರು. ಅದರಿಂದ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಐದು ವರ್ಷ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ, ಚುನಾವಣೆನ ನಾವೇ ಗೆಲ್ತೀವಿ.
ಶಿಕ್ಷಣದ ಮಹತ್ವವನ್ನು ಎಲ್ಲರೂ ಅರಿಯಬೇಕು ಎಂದು ಪ್ರಾಚಾರ್ಯ ವಿಜಯಕುಮಾರ್ ಎಸ್ ಜಾಧವ್ ಹೇಳಿದರು. ನಗರದ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ನಡೆದ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ ಹಾಗೂ ನಶೆ ಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸ್ವಾತಂತ್ರ್ಯ ಭಾರತ ಮೊದಲ ಶಿಕ್ಷಣ ಮಂತ್ರಿ ಹಾಗೂ ಹೋರಾಟಗಾರರಾದ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರ ಜನ್ಮದಿನ ಪ್ರಯುಕ್ತ ಶಿಕ್ಷಣದ ಮಹತ್ವ ಮತ್ತು ಸಮಾನ ಶಿಕ್ಷಣದ ಹಕ್ಕಿಗಾಗಿ ಶ್ರಮಿಸೋಣ ಎಂದು ಹೇಳಿದರು. ಪಾಲಿಟೆಕ್ನಿಕ್ಗೆ ಪೋಡಿಯಂ ದೇಣಿಗೆಯಾಗಿ ನೀಡಿದ ಸಮಾಜ ಸೇವಕಿ ನಾಗಜ್ಯೋತಿ ಮಲ್ಲಯ್ಯಸ್ವಾಮಿ ಅವರನ್ನು ಗೌರವಿಸಲಾಯಿತು. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ದೇಶಕ್ಕೆ ನೀಡಿರುವ ಕೊಡುಗೆ ಉಪನ್ಯಾಸಕ ವಕೀಲ್ ಪಟೇಲ್ ತಿಳಿಸಿದರು. ನಶೆ ಮುಕ್ತ ಭಾರತ ಅಭಿಯಾನದ ಕುರಿತು ಉಪನ್ಯಾಸಕ ಅರುಣ್ ಮುಖೋಶಿ ಉಪನ್ಯಾಸ ನೀಡಿದರು. ಪಾಲಿಟೆಕ್ನಿಕ್ಗೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಮಟ್ಟದ ಉತ್ತಮ ಸಮಾಜಮುಖಿ ಪ್ರಶಸ್ತಿ ಲಭಿಸಿದೆ. ಪ್ರಯುಕ್ತ ಪಾಲಿಟೆಕ್ನಿಕ್ ಪ್ರಾಚಾರ್ಯ ವಿಜಯಕುಮಾರ್ ಎಸ್ ಜಾಧವ್ ಹಾಗೂ ಶ್ರಮಿಸಿದ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ವಿಭಾಗದ ಸಿಬ್ಬಂದಿಯನ್ನು ಸನ್ಮಾನಿಸಲಾಯಿತು.
ಚಪ್ಪಾಳೆಯೊಂದಿಗೆ ವಿದ್ಯಾರ್ಥಿಗಳನ್ನು ಉತ್ತೇಜಿಸಲು ವಿನಂತಿಸಿಕೊಳ್ಳುತ್ತೇನೆ. ಎಸ್, ರಾಜ್ಯ ಮಟ್ಟದಲ್ಲಿ ಸಮಾಜಮುಖಿ ಪ್ರಸಿದ್ಧಿ ತಂದುಕೊಂಡಂತ ಎಲ್ಲ ವಿದ್ಯಾರ್ಥಿಗಳು, ಒಂದು ಪ್ರಾಜೆಕ್ಟ್ ಗೈಡ್ ಮಾಡಿದಂತ ಸಚಿನ್ ಜೋರೋಡೆ ಸರ್, ನಮ್ಮ ಅರುಣ್ ಮುಖಾಸಿ ಸರ್ ಹಾಗೂ ಇ ಎಂ ಸಿ ವಿಭಾಗದ ಎಲ್ಲ ಒಂದು ಉಪನ್ಯಾಸಕರ ಒಂದು ಒಂದು ದೇಣಿಗೆಯಿಂದ ನಮ್ಮ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರು ಗಳಿಸಿದ್ದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಚಪ್ಪಾಳೆಯೊಂದಿಗೆ, ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಮಕ್ಕಳನ್ನು ಪುರಸ್ಕೃತಗೊಳಿಸೋಣ. ಸ್ಫೂರ್ತಿ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿದಾಯಕವಾದಂತಹ ಒಂದು ಸನ್ಮಾನ. ಎಲ್ಲರೂ ಕೈ ಜೋಡಿಸೋಣ. ಧನ್ಯವಾದಗಳು ಎಲ್ಲರಿಗೆ.
ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ Facebook ನಲ್ಲಿ ಲೈವ್ ಬಂದರೆ ಹೇಗಿರುತ್ತದೆ? ವೀಕ್ಷಕರೇ, ಕಮೆಂಟ್ಗಳನ್ನು ಓದುವಾಗ ಕಿರಿಕಿರಿಗೊಂಡಂತೆ ತೋರಿಸುವ ಎಐ ಆಧಾರಿತ ವಿಡಿಯೋವೊಂದನ್ನು ರಾಜ್ಯ ಬಿಜೆಪಿ ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಳ್ಳುವ ಮೂಲಕ ಸಿದ್ದರಾಮಯ್ಯ ಅವರನ್ನು ಲೆವಡಿ ಮಾಡಿದೆ. Facebook ಲೈವ್ನಲ್ಲಿ ಸಿದ್ದರಾಮಯ್ಯ ಅವರ ಕಿರಿಕಿರಿ ಹೇಗಿರುತ್ತದೆ ಎಂಬುದನ್ನು ತೋರಿಸಲಾಗಿದೆ. ನಾನು ಎರಡೂವರೆ ವರ್ಷ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದೇನೆ. ನಾನು ಇಲ್ಲಿ ಎಷ್ಟು ದಿನ ಮುಖ್ಯಮಂತ್ರಿ ಆಗಿರುತ್ತೇನೆ ಎಂದು ನನಗೆ ತಿಳಿದಿಲ್ಲ. ಆದುದರಿಂದ ನಾನು ನಿಮ್ಮೆಲ್ಲರೊಂದಿಗೆ ಮಾತನಾಡಲು ಬಯಸುತ್ತೇನೆ ಮತ್ತು ನಾನು Facebook ನಲ್ಲಿ ಲೈವ್ನಲ್ಲಿದ್ದೇನೆ ಎಂದು ವೀಕ್ಷಕರಿಗೆ ಹೇಳಲಾಗುತ್ತದೆ.
ನಕಲಿ ಲೈವ್ ಸ್ಟ್ರೀಮ್ ಮುಂದುವರೆದಂತೆ ಎಐ ಕಮೆಂಟ್ಗಳು ಬರಲು ಪ್ರಾರಂಭಿಸುತ್ತವೆ. ಜಮಾಲ್, ಅಜ್ಮಾಲ್, ರಫೀಕ್, ಫೈಜ್ ಎಂಬ ಬಳಕೆದಾರರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿರಿ ಎಂಬಂತಹ ಬೆಂಬಲ ಸಂದೇಶಗಳನ್ನು ಟೈಪ್ ಮಾಡುವುದನ್ನು ತೋರಿಸಲಾಗಿದೆ. ರಾಜ್ಯದ ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲಿ ಬಿರುಕು ಉಂಟಾಗಿದೆ ಎಂಬುದನ್ನು ಹೇಳಲು ಬಿಜೆಪಿ ಈ ವಿಡಿಯೋ ಬಿಡುಗಡೆ ಮಾಡಿದೆ. ವಿಶೇಷವಾಗಿ ಈ ತಿಂಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬುತ್ತಿರುವಾಗ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿ ಮುಂದುವರಿಯುವುದಾಗಿ ಹೇಳುತ್ತಿದ್ದಾರೆ. ಮುಂದಿನ ವರ್ಷ ತಮ್ಮ ದಾಖಲೆಯ ಹದಿನೇಳನೇ ಬಜೆಟ್ ಮಂಡಿಸುವುದಾಗಿ ಪ್ರತಿಪಾದಿಸಿದ್ದಾರೆ. ಈ ಹೇಳಿಕೆ ನಡುವೆ ರಾಜ್ಯ ಬಿಜೆಪಿ ಈ ವಿಡಿಯೋ ಹಂಚಿಕೊಳ್ಳುವ ಮೂಲಕ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ತೋರಿಸಲು ಪ್ರಯತ್ನಿಸಿದೆ.
ನಾನು ಸಿ ಎಂ ಆಗಿ ಎರಡೂವರೆ ವರ್ಷ ಆಯಿತು. ಇನ್ನು ಅದು ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ. ನಿಮ್ಮೆಲ್ಲರ ಜೊತೆ ಮಾತಾಡಬೇಕು ಅನ್ನಿಸ್ತು, ಹಾಗಾಗಿ Facebook ಲೈವ್ ಬರ್ತಾ ಇದ್ದೀನಿ. ನೀವು ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಕೊಡ್ತೀನಿ. ಆಹಾ, ಜಮಾಲ್, ಅಜ್ಮಲ್, ದಸ್ತಗಿರಿ ಖಾನ್, ರಫೀಕ್, ಫಯಾಜ್, ನೀವೆಲ್ಲರೂ ಐದು ವರ್ಷ ಸಿ ಎಂ ಆಗಿರಿ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಆಶೀರ್ವಾದನೇ ನನಗೆ ಶ್ರೀರಕ್ಷೆ. ಯಾರೋ ಶಿವಶಂಕರ ಕನಕಪುರ ಅನ್ನೋನು ಕಮೆಂಟ್ ಮಾಡ್ತವ್ರಲ್ಲ, ಇನ್ನೂ ಎಷ್ಟು ದಿನ ಸಿ ಎಂ ಆಗಿರ್ತೀರಿ, ಬೇಗ ರಾಜೀನಾಮೆ ಕೊಟ್ಟು ತೊಲಗಿ.
何？お前はもう死んでいる。
ಏಯ್ ಶಿವಶಂಕರ ಕನಕಪುರ, ಯಾರೋ ನೀನು? Who are you? ರಾಜೀನಾಮೆ ಕೊಟ್ಟು ತೊಲಗಿ ಅಂತ ಇದೆಯಾ? ಬ್ಲ್ಯಾಕ್ ಮಾಡಿ ಬಿಸಿ ಹಾಕ್ಬಿಡ್ತೀನಿ ನೋಡಿ ನಿನ್ನ. ನಡಿ, ಬ್ಲ್ಯಾಕ್ ಅದೇ ನೀನು, ನಡಿ. ಯೂಸ್ಲೆಸ್ ಫೆಲೋನ ತಗೊಬಂದು ಏನೇನೋ ಕಮೆಂಟ್ ಮಾಡ್ತಾರೆ ಇಲ್ಲಿ. ಮುಂದಿನ ಕಮೆಂಟು ಇದು ಯಾರು ಸೂರಿ ಸಾತನೂರು ಅನ್ನೋರು ಕಮೆಂಟ್ ಮಾಡ್ತವ್ರೆ. ಸುಮ್ಮನೆ ರಾಜೀನಾಮೆ ಕೊಟ್ಟರೆ ಸನ್ಮಾನ ಮಾಡ್ತೀವಿ, ಇಲ್ಲದೆ ಇಲ್ಲದೇ ಇದ್ದರೆ ಅವಮಾನ ಮಾಡ್ತೀವಿ. ಏಯ್ ಸೂರಿ ಸಾತ್ನೂರು, ಬೆದರಿಕೆ ಆಗ್ತೀಯಾ ಇಲ್ಲಿ? ಹಾಂ, ನಿಮ್ಮ ಬೆದರಿಕೆಗೆ ನಾನು ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ. ನಿನಗೆ ಬ್ಲ್ಯಾಕ್ ಬಗ್ಗೆ ಕರುಣಿಸಿದ್ದೀನಿ, ತಗೊಂಡು ಹೋಗ್ತಾ ಇರು. ನಾನ್ಸೆನ್ಸ್. ಆಹಾ, ಇದು ಯಾರೋ ಮೆಹರೂನ್ ನಿಶಾ ಅನ್ನೋರು ಕಮೆಂಟ್ ಮಾಡೋರೆ. ಸಾಬ್, ನಮ್ಮದು ಕಿ ಗೃಹಲಕ್ಷ್ಮಿ ದುಡ್ಡು ಬರದೆ ಆರು ತಿಂಗಳಾಯಿತು. ನಮ್ಮದು ಬಚ್ಚೆ ಅಫ್ತಾಬು, ಅಕೀಬು, ಆಫಿಯಾ, ಆಲಿಯಾ, ಆಸಿಯಾಗೆ ಯುವನಿಧಿ ದುಡ್ಡು ಬರದೆ ವರ್ಷನೇ ಆಗೋಯ್ತು. ಏಯ್ ಮೆಹರೂನ್ ನಿಶಾ, ನಿಂಗೆ ಮಾಡೋಕ್ಕೇನು ಬೇರೆ ಕೆಲಸ ಇಲ್ವಾ? ಹಾಂ, ಯಾವಾಗಲೂ ಅದು ಬಂದಿಲ್ಲ ಇದು ಬಂದಿಲ್ಲ ಅಂತ ಬರೀ ಇದೇ ಆಗೋಯ್ತು ನಿಂದು. ನಡಿ ನೀನು, ನಡಿ. ವೇಸ್ಟ್ ಫೆಲೋ ತಗೊಬಂದು. ಇದು ಯಾರೋ ರಾಯಲ್ ಬೆಂಗಾಲ್ ಟೈಗರ್ ಅಂತ ಕಮೆಂಟ್ ಮಾಡ್ತಾವ್ರೆ. ಈ ಬಾರಿ ನಮ್ಮ ಪ್ರದೀಪ್ ಈಶ್ವರ್ ಅವರನ್ನು ಮಂತ್ರಿ ಮಾಡಿ. ಏ ರಾಯಲ್ ಬೆಂಗಾಲ್ ಟೈಗರ್, ನಿಮ್ಗೆ ಒಳ್ಳೆ ಹೆಸರಿಲ್ವಾ? ಹಿಂಗೆ ಯಾರಾದರೂ ಎಷ್ಟಿಟ್ಕೋತಾರ ಹಿಂಗೆ? ನಿಮ್ಮ ಪ್ರದೀಪ್ ಈಶ್ವರ್ ಇದನಲ್ಲ, ಅವನ್ನ ಎಮ್ ಎಲ್ ಎ ಮಾಡಿರೋದೇ ದೊಡ್ಡದು, ಇನ್ನು ಮಂತ್ರಿ ಬೇರೆ ಮಾಡ್ತಾರೆ ಇಲ್ಲಿ. ಮೊದಲು ನೀನು ಒಂದು ಒಳ್ಳೆ ಹೆಸರಿಟ್ಕ ನೀನು. ರಾಯಲ್ ಅಂತೆ, ಬೆಂಗಾಲ್ ಅಂತೆ, ಟೈಗರ್ ಅಂತೆ. ನಾನ್ಸೆನ್ಸ್. ಬ್ಲ್ಯಾಕ್ ಮಾಡಿ ಬಿಸಿ ಹಾಕ್ಬಿಡ್ತೀನಿ ನಿನ್ನ. ಬ್ಲ್ಯಾಕ್ ಆದೆ ನೀನು, ನಡಿ.
ಶಿಸ್ತ ತಗೋಬೋದು. ಸರಿ ಕಣ್ರಪ್ಪ, ಯಾಕೋ ಇವತ್ತು ನಾ ಟೈಮ್ ಸರಿ ಇಲ್ಲ ಅನ್ನಿಸ್ತದೆ. ಇನ್ನೊಂದು ದಿನ ಲೈವ್ ಬರ್ತೀನಿ. ಬರೀ ಒಂಥರ ಡಿಫಿಕಲ್ಟ್ ಕ್ವಶನ್ಸ್ ಕೇಳ್ತಾವ್ರು ಇವರು. ನಮಸ್ಕಾರ.
ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.